ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ಗಂಗೆ ಬೆಟ್ಟದ ಬಗ್ಗೆ ನಿಮಗೇನಾದರೂ ಗೊತ್ತಿಲ್ಲಂದ್ರೆ ಈ ವಿಡಿಯೋ ಒಳಗೆ ನಾ ತಿಳಿಸ್ಕೊಡ್ತೇನೆ, ಬರ್ರಿ. ಇದು ಎಲ್ಲಿ ಅದ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಒಂದು ಜಾಪುರ್ ಅಂತ ಹೇಳಿ ಒಂದು ಹಳ್ಳಿ ಬರ್ತದೆ ರೀ. ನಂದೂರು ಆದ್ಮ್ಯಾಗ ಜಾಪುರ್ ಬರ್ತದ. ಜಾಪುರ್ಲಿಂದ 2 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಈ ಗಂಗೆ ಬೆಟ್ಟ ಅದ ರೀ. ಈ ಬೆಟ್ಟಕ್ಕೆ ಗಂಗೆ ಯಾಕೆ ಕರೀತಾರ ಅಂತ ಹೇಳಿದ್ರಿ, ಒಬ್ಬರು ಸ್ವಾಮಿಗಳು ತಪಸ್ಸಿಗೆ ಕುಂತಾಗ ಅವರಿಗೆ ನೀರು ಸಿಗ್ಲಾರ್ದ ಕಾರಣ ಗಂಗೆ ತಾಯಿ ಅವರು ನೆನೆದಾಗ ಪ್ರತ್ಯಕ್ಷವಾಗಿ ಗಂಗೆ ತಾಯಿ ಬಂದು ಅವರಿಗೆ ನೀರು ಕೊಟ್ಟಿದ್ರಂತ್ರಿ. ಅದೇ ಸ್ಥಳನೇ ಈ ಗಂಗೆ ಬೆಟ್ಟ. ಆ ಸ್ವಾಮಿಗಳು ತಪಸ್ಸಿಗೆ ಕುಂತಂಥ ಜಾಗ ಒಂದು ಗುಹೆ ಆಗಿತ್ತು ರೀ. ಆ ಗುಹೆ ಮೇಲೆ ಒಂದು ಮಲ್ಲಿಕಾರ್ಜುನ ದೇವಸ್ಥಾನ ಅದ ರೀ. ಅದರ ಎದುರುಗಡೆ ಒಂದು ಆಂಜನೇಯ ದೇವ್ರದ್ದು ದೇವಸ್ಥಾನ ಕೂಡ ಈ ಜಾಗದ ಒಳಗೆ ಅದ ರೀ. ಈ ಬೆಟ್ಟದ ಮೇಲೆ ಒಂದು ಬಾವಿ ಅದ ರೀ. ಆ ಬಾವಿ ಒಳಗೆ ನೀರು ಕಾಶಿಲಿಂದ ಬರ್ತಾವಂತ್ರಿ. ಯಾವುದೇ ರೀತಿಯಾದ ಅಂಥ ಬ್ಯಾಸಗಿ ಬರಗಾಲ ಬಂದರೂ ಕೂಡ ನೀರು ಕಡಿಮೆ ಆಗಲ್ಲಂತ್ರಿ.
ಕೆಲವೊಂದು ಭಾರಿ ಸ್ಥಳ ಆಗಲಿ, ದೇವಸ್ಥಾನ ಆಗಲಿ, ಸಣ್ಣದಾದರೂ ಕೂಡ ಅದರ ಮಹತ್ವ ಬಹಳ ದೊಡ್ಡದು ಆಗಿರ್ತದೆ ರೀ. ಅದೇ ರೀತಿ ಈ ದೇವಸ್ಥಾನ ಕೂಡ ಅದ. ಆ ತಪಸ್ಸಿಗೆ ಕೂತಂಥ ಸ್ವಾಮಿಗಳು ಯಾರು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ತಿಳಿಸ್ಕೊಡ್ತೇನೆ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಗಂಗೆ ಬೆಟ್ಟ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.